ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಗ್ರಾಹಕರ, ಮಧ್ಯಮ ವರ್ಗದ, ಗ್ರಾಮೀಣ ಭಾಗದ ಜನರ ಆರ್ಥಿಕ ಚೇತನಕ್ಕೆ ಹೆಸರುವಾಸಿಯಾಗಿರುವ ಶ್ರೀ ಮಹಾತ್ಮ ಬಸವೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ನಿಪ್ಪಾಣಿ ಹುಕ್ಕೇರಿ ಶಾಖೆಯ ಜನಸ್ನೇಹಿ ಬ್ಯಾಂಕಿನ 11ನೇ ವಾರ್ಷಿಕೋತ್ಸವ. 2024-25ನೇ ಆರ್ಥಿಕ ಸಾಲಿನಲ್ಲಿ ಶ್ರೀ ಮಹಾತ್ಮ ಬಸವೇಶ್ವರ ಸೌಹಾರ್ದ ಸಹಕಾರಿ ಸಂಘ 1.24 ಕೋಟಿ ನಿವ್ವಳ ಲಾಭ. ಬ್ಯಾಂಕಿನ ಅಧ್ಯಕ್ಷ ಚನ್ನಬಸಪ್ಪ ಪಿಂಟು ಶೆಟ್ಟಿ ಮಾಹಿತಿ. ಆಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕರು ಮತ್ತು ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ನೀಡುತ್ತಿರುವ ಈ ಬ್ಯಾಂಕ್ ಜನಸ್ನೇಹಿ ಆಡಳಿತಕ್ಕೆ ಹೆಸರುವಾಸಿಯಾಗಿದೆ. ಪ್ರಸಕ್ತ 2024-25ನೇ ಸಾಲಿನಲ್ಲಿ 115.52 ಕೋಟಿ ದುಡಿಯುವ ಬಂಡವಾಳ ಹೊಂದಿದ್ದು, 28.2 ಲಕ್ಷ ರೂಪಾಯಿ ಸ್ವಂತ ನಿಧಿ ಇದ್ದು, ಒಟ್ಟು ಠೇವಣಿ 20.93 ಕೋಟಿ ಹೊಂದಿದ್ದು, 17.67 ಕೋಟಿ ಸಾಲ ವಿತರಿಸಿದ್ದು, ಪ್ರಸಕ್ತ ಸಾಲಿನಲ್ಲಿ 95ರಷ್ಟು ಸಾಲ ರಿಕವರಿ ಆಗಿದ್ದು, ಪ್ರಸಕ್ತ ಸಾಲಿನಲ್ಲಿ 1.24 ಕೋಟಿ ರೂಪಾಯಿ ನಿವ್ವಳ ಲಾಭ ಬಂದಿದೆ ಎಂದು ಹೇಳಿದರು. ನಿಪ್ಪಾಣಿ ಪ್ರಧಾನ ಬ್ಯಾಂಕಿನ ಸಂಸ್ಥಾಪಕ ಚಂದ್ರಕಾಂತ್ ಕುರ್ಬೆಟ್ಟಿ, ಅಧ್ಯಕ್ಷರಾದ ಶ್ರೀಕಾಂತ್ ಪರಮಾಣೆ, ಉಪಾಧ್ಯಕ್ಷ ಪ್ರತಾಪ್ ಪಟ್ಟಣಶೆಟ್ಟಿ ಹಾಗೂ ಪ್ರಧಾನ ಕಚೇರಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಂದ ಈ ಒಂದು ಸಹಕಾರದಿಂದ ಸಾಧನೆ ಮಾಡಲಾಗಿದೆ ಎಂದು ಹೇಳಿದರು. ಇದೇ ವೇಳೆ ಹುಕ್ಕೇರಿ ಶಾಖೆಯ ಬ್ಯಾಂಕಿನ ಉಪಾಧ್ಯಕ್ಷರ ಮಗ ಆರವ್ ಓಂಕಾರ್ ಹೆದ್ದೂರ್ ಶೆಟ್ಟಿ ರಾಜ್ಯಕ್ಕೆ ಮೂರನೇ ಸ್ಥಾನ, ದೇಶಕ್ಕೆ 206ನೇ ಸ್ಥಾನ ರ್ಯಾಂಕ್ ಪಡೆದು ಸೈನಿಕ ಶಾಲೆಗೆ ಆಯ್ಕೆಯಾಗಿದ್ದು, ಬ್ಯಾಂಕಿನ ಅಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಆಡಳಿತ ಮಂಡಳಿಯಿಂದ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಶಾಖೆಯ ಶ್ರೀ ಚನ್ನಬಸಪ್ಪ ಪಿಂಟು ಶೆಟ್ಟಿ, ಉಪಾಧ್ಯಕ್ಷರಾದ ಓಂಕಾರ್ ಹೆದ್ದೂರ್ ಶೆಟ್ಟಿ, ಬ್ಯಾಂಕಿನ ನಿರ್ದೇಶಕರಾದ ಗುರುಲಿಂಗಪ್ಪ ಪಟ್ಟಣಶೆಟ್ಟಿ, ಮಹಾಂತೇಶ್ ವಸ್ತ್ರಾದ್, ರಾಮಣ್ಣ ಬೋರ್ಗಲ್ಲಿ, ಸೋಮಶೇಖರ್ ಕೋಟಗಿ, ಪ್ರಭಾಕರ್ ತುಬ್ಚಿ ಹಾಗೂ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
Bank Nippani Hukkeri ಶಾಖೆಯ 11ನೇ ಒಂದು ವಾರ್ಷಿಕೋತ್ಸವ ಈ ಒಂದು ದಿನ ಜರುಗಿದ್ದು, ಈಗಾಗಲೇ ಕಳೆದ 11 ವರ್ಷದಿಂದ ನಮ್ಮ ಬ್ಯಾಂಕು ಉನ್ನತ ಒಂದು ಸ್ಥಿತಿಯಲ್ಲಿ ಅಂತ ಚೆನ್ನಾಗಿ ಒಂದು ಗಳಿಕೆ, ಪ್ರಾಫಿಟ್ ಆಗ್ತಾ ಇದೆ. ಇಲ್ಲಿ ಒಟ್ಟು ಇಲ್ಲಿವರೆಗೆ 115 ಕೋಟಿ ಟರ್ನೋವರ್ ಆಗಿದ್ದು, ಈ ಕಳೆದ 24-25ನೇ ಸಾಲಿನಲ್ಲಿ ಸುಮಾರು 20 ಕೋಟಿ ಠೇವು ಹಾಗೂ 17.65 ಕೋಟಿ ಲೋನನ್ನು ಕೊಟ್ಟಿರ್ತೇವೆ. ಇದು ನಮ್ಮ ಬ್ಯಾಂಕು ಈ ವರ್ಷ 1 ಕೋಟಿ 25 ಲಕ್ಷ ರೂಪಾಯಿ ಲಾಭಾಂಶ ಗಳಿಸಿದೆ ಮತ್ತು ಡಿಪಾಸಿಟು ಉತ್ತಮ ದರದಲ್ಲಿದೆ ಹಾಗೂ ಸಾಲ ರೀತಿ ನಮ್ಮಲ್ಲಿ ಕಡಿಮೆ ಇದೆ. ಗ್ರಾಹಕರು ಇದರ ಒಂದು ಸದುಪಯೋಗ ಪಡ್ಕೋಬೇಕಂತ ತಮ್ಮೆಲ್ಲರಿಗೆ ತಮ್ಮ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರ ಮಗನಾದ ಶ್ರೀ ಆರ್ ಹದ್ದು ಶೆಟ್ಟಿಯವನು 24-25ನೇ ಸಾಲಿನಲ್ಲಿ ಜರುಗಿದ ಸೈನಿಕ್ ಸ್ಕೂಲ್ ಎಕ್ಸಾಮ್ನಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ ಹಾಗೂ ದೇಶಕ್ಕೆ 206ನೇ ಸ್ಥಾನವನ್ನು ಪಡೆದಿರ್ತಾನೆ. ಈ ಒಂದು ಇದರ ಒಂದು ಸುಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಅವನ ಸತ್ಕಾರವನ್ನು ಮಾಡ್ತಾ ಇದ್ದೇವೆ. ನಾವೆಲ್ಲರೂ ನಮ್ಮ ಬ್ಯಾಂಕ್ ಪರವಾಗಿ ಅವನಿಗೆ ಒಂದು ಹಾರ್ದಿಕ ಅಭಿನಂದನೆ. ಮಹಾತ್ಮ ಬಸವೇಶ್ವರ ನಿಪ್ಪಾಣಿ ಇದರ ಒಟ್ಟು 35 ಬ್ರಾಂಚ್ಗಳಿವೆ, ಶಾಖಾಗಳಿವೆ. ಈಗ ಅವು ಮೂರು ಜಿಲ್ಲೆಗಳಿಗೆ ಹಬ್ಬಿ ಆಲ್ರೆಡಿ ಹಬ್ಬಿದೆ. ನಮ್ಮದೊಂದು ಸ್ಪೆಷಲ್ ಅಂದ್ರೆ ನಮ್ಮ ಯಾರು ಸದಸ್ಯರು ತಿರ್ಕೋತಾರೋ ಅವ್ರ ಕುಟುಂಬಕ್ಕೆ ಒಂದು 10,000 ರೂಪಾಯಿ ನಮ್ಮ ಬ್ಯಾಂಕ್ ಅಂತ ಸಹಾಯಧನ ಅಂತ ಕೊಡ್ತೇವೆ.
ಮತ್ತೆಲ್ಲ 35 ಬ್ಯಾಂಕ್.
35 ಬ್ಯಾಂಕ್ ನಮ್ಮದು ಕೋರ್ ಬ್ಯಾಂಕಿಂಗ್ ಇದೆ, ಸಿಸ್ಟಮ್ ಆಗಿದೆ.
NEFT, RTGS ಎಲ್ಲ.
ಟೋಟಲ್ NEFT, RTGS ಎಲ್ಲ ಇಲ್ಲ.
ಇಲ್ಲಿ NEFT, RTGS ಮತ್ತು ಪೋಸ್ಟ್ ಪೋಸ್ಟ್ ನಮಗೆ ಸೌಲಭ್ಯ ಇದೆ. ಮತ್ತು ನಾವು ಗ್ರಾಹಕರಿಗೆ ಒಳ್ಳೆಯ ಇದ ಕೊಡ್ತೀವಿ.
ಸರ್ವಿಸ್.
ಸರ್ವಿಸ್ ಕೊಡ್ತೀವಿ ಮತ್ತು ಮೆಂಬರ್ಸ್ಗಳು ಯಾರು ತೀರ್ಕೊಂಡ್ರೆ ಅವ್ರಿಗೆ ನಾವು ಸಹಾಯ ಮಾಡ್ತೀವಿ.
ಆಮೇಲೆ NEFT.
ಇದು ಟೋಟಲ್ 35 ಬ್ರ್ಯಾಂಚ್ ನಮ್ಮ ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಇದೆ. ಮತ್ತು ಟೋಟಲ್ ಹುಬ್ಬಳ್ಳಿ, ಧಾರವಾಡ, ಹುಬ್ಬಳ್ಳಿ, ಕಿತ್ತೂರು, ರಾಯಬಾಗ್, ಹಾರುಗೇರಿ ಎಲ್ಲ ಕಡೆ ಟೋಟಲ್ 35 ಬ್ರ್ಯಾಂಚ್ ಇದೆ.
ಒಟ್ಟು
125 ಕೋಟಿ ಠೇವಣಿ ಇದೆ ಮತ್ತು 480 ಕೋಟಿ ಸಾಲ ಇದೆ.